ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ದಕ್ಷಿಣ ಕನ್ನಡ ಜಿಲ್ಲೆಯ ಕದ್ರಿ ಎಂಬಲ್ಲಿ ಕದ್ರಿ ದೇವಸ್ಥಾನದ ಕೆರೆಯಲ್ಲಿ ತಲೆ ಇಲ್ಲದ, ಅಂದರೆ ಶಿರ ಇಲ್ಲದ ಬುದ್ಧನ ಮೂರ್ತಿಯೊಂದು ಪತ್ತೆಯಾಗಿದೆ. ಇದು ಕರಾವಳಿ ಬೌದ್ಧರ ನೆಲೆಯಾಗಿತ್ತು ಅನ್ನೋದಕ್ಕೆ ಸಾಕ್ಷಿಯನ್ನು ಒದಗಿಸ್ತಾ ಇದೆ. ಮಂಗಳೂರಿನಲ್ಲಿರುವಂತಹ ಕದ್ರಿ ಮಂಜುನಾಥ ದೇವಾಲಯದ ಸುತ್ತಮುತ್ತ ಇತ್ತೀಚೆಗೆ ನಡೆಸಿದಂತಹ ಪುರಾತತ್ವ ಅನ್ವೇಷಣಾ ಸಂದರ್ಭದಲ್ಲಿ ದೇವಸ್ಥಾನದ ಕೆರೆಯೊಂದರಲ್ಲಿ ಅಪೂರ್ವವಾದಂತಹ ಶಿರ ಇಲ್ಲದ ಬುದ್ಧನ ಶಿಲ್ಪ ಮತ್ತು ಗುಹಾ ಸಮುಚ್ಚಯ ಪತ್ತೆ ಆಗಿದೆ. ಇದನ್ನು ಪತ್ತೆ ಮಾಡಿದವರು ಶಿರ್ವದ ಪುರಾತತ್ವ ಸಂಶೋಧಕ ಪ್ರೊಫೆಸರ್ ಟಿ ಮುರುಗೇಶಿ ಅವರು. ಕದ್ರಿ ದೇವಾಲಯ ಅದರ ಆಡಳಿತಾಧಿಕಾರಿಯ ಅನುಮತಿಯನ್ನು ಪಡೆದು ಅಲ್ಲಿ ಸಂಶೋಧನೆಯನ್ನು ಕೂಡ ನಡೆಸಲಾಗಿತ್ತು. ಕೆರೆಯ ನೀರಿನಲ್ಲಿ ವಿಸರ್ಜನೆ ಮಾಡಿರುವ ಸ್ಥಿತಿಯಲ್ಲಿ ಶಿರ ಇಲ್ಲದಂತಹ ಬುದ್ಧನ ಶಿಲ್ಪ ಪತ್ತೆಯಾಗಿದೆ. ಅದನ್ನು ಹೊರತೆಗೆದು ಅಧ್ಯಯನ ಮಾಡಲಾಯಿತು ಅಂತ ಹೇಳಿ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಪದ್ಮಪೀಠದ ಮೇಲೆ ಧ್ಯಾನ ಮುದ್ರೆಯಲ್ಲಿ ಕುಳಿತಂತೆ ಈ ಶಿಲ್ಪ ಇದೆ. ಅದರ ಶಿಲ್ಪದ ಬಲಕೈ ತುಂಡಾಗಿದೆ. ಎಡಗೈ ಹಸ್ತವನ್ನು ಮಡಚಿದ ಕಾಲಿನ ಮಧ್ಯೆ ಇರಿಸಲಾಗಿದೆ. ಎಡಭುಜದ ಮೇಲೆ ಉತ್ತರೀಯ ಶಿಲ್ಪದ ಎಡಭಾಗದ ಎದೆಯ ಮೇಲೆ ಚಪ್ಪಟೆಯಾಗಿ ಇಳಿಬಿಟ್ಟಂತೆ ಅಸ್ಪಷ್ಟವಾಗಿ ಕಾಣ್ತಾ ಇದೆ. ತುಂಡಾಗಿರುವಂಥ ತಲೆಯ ಭಾಗ ಪತ್ತೆಯಾಗಿಲ್ಲ. ದೇವಾಲಯದ ಹೊರ ಆವರಣದಲ್ಲಿರುವಂತಹ ಸ್ತಂಭದ ಕೆಳಭಾಗದ ಫಲಕಗಳಲ್ಲಿ ಪದ್ಮಪೀಠದ ಮೇಲೆ ಕುಳಿತಂತಹ ಧ್ಯಾನಿ ಬುದ್ಧರ ಉಬ್ಬು ಶಿಲ್ಪಗಳು ಕಂಡುಬರ್ತವೆ. ಆದ್ದರಿಂದ ಈ ಶಿಲ್ಪವನ್ನು ಬುದ್ಧನ ಶಿಲ್ಪವೆಂದು ಸ್ಪಷ್ಟವಾಗಿ ಗುರುತು ಮಾಡಲಾಗ್ತಾ ಇದೆ. ಈ ಶಿಲ್ಪವು 68 ಸೆಂಟಿಮೀಟರ್ ಎತ್ತರ ಇದೆ, 48 ಸೆಂಟಿಮೀಟರ್ ಅಗಲ ಇದೆ. ಬಹುತೇಕ ಗೋವಾದ ಮುಶಿರಾವಾಡೋದಲ್ಲಿ ದೊರೆತ ಶಿಲ್ಪವನ್ನು ಇದು ಹೋಲುತ್ತೆ. ಆದ್ದರಿಂದ ಶಿಲ್ಪದ ಕಾಲಮಾನವನ್ನು ಸುಮಾರು ಕ್ರಿಸ್ತಶಕ 4ರಿಂದ 6ನೇ ಶತಮಾನ ಎಂದು ಪರಿಗಣಿಸಬಹುದು. ಶಿಲ್ಪವು ಪದ್ಮದ ಕೆಳಭಾಗದಲ್ಲಿ ಪಾಣಿಪೀಠದ ಕೆಳಗೆ ಸಿಕ್ಕಿರುವಂತಹ ಗೂಟವನ್ನು ಹೊಂದಿದ್ದು, ಇದುವೇ ಕದ್ರಿಯ ಮೂಲಸ್ಥಾನದ ವಿಗ್ರಹ ಆಗಿತ್ತು ಎಂದು ಭಾವಿಸಬಹುದು ಅಂತ ಹೇಳಿ ಮುರುಗೇಶಿ ಅವರು ಹೇಳಿದ್ದಾರೆ. ಇನ್ನು ಕದ್ರಿಯಲ್ಲಿ ಬಹಳಷ್ಟು ಗುಹೆಗಳು ಕೂಡ ಪತ್ತೆಯಾಗಿರುವಂಥದ್ದು. ಕದ್ರಿ ಮಂಜುನಾಥ ದೇವಾಲಯದ ಕೆರೆಗಳ ಮೇಲ್ಭಾಗದ ಗುಡ್ಡೆಯಲ್ಲಿ 3 ಗುಹೆಗಳು ಇದೆ. ಅವುಗಳನ್ನು ಕೆಂಪು ಮುರಕಲ್ಲನ್ನು ಕಡಿದು ನಿರ್ಮಾಣ ಮಾಡಲಾಗಿರುವಂಥದ್ದು. ಬಲಭಾಗದ ಗುಹೆಯ ಪ್ರವೇಶ ದ್ವಾರ ಬೃಹತ್ ಶಿಲಾಯುಗದ ಕಲ್ಮನೆ ಸಮಾಧಿಗಳ ಪ್ರವೇಶ ದ್ವಾರದಂತೆ ಇದೆ. ಇಡೀ ರಚನೆ ಕಲ್ಮನೆ ಸಮಾಧಿಯಂತೆಯೇ ಇದೆ. ಇನ್ನೆರಡು ಗುಹೆಗಳು ಎತ್ತರವಾದ ಜಗತಿಯ ಮೇಲೆ ನಿರ್ಮಾಣ ಮಾಡಲಾಗಿರುವಂಥದ್ದು. ಚೌಕಾಕಾರದ 2 ಪ್ರವೇಶ ದ್ವಾರಗಳನ್ನು ಕೂಡ ಇದು ಒಳಗೊಂಡಿದೆ.
ಗುಹೆಗಳಲ್ಲಿ ಒಂದೊಂದು ಕೋಣೆಯಷ್ಟೇ ಇದ್ದು ದೀಪ ಇರಿಸುವ ಗೂಡುಗಳನ್ನು ಹೊಂದಿದೆ. ಆದ್ದರಿಂದ ಇದು ವಾಸ್ತವ್ಯದ ಉದ್ದೇಶಕ್ಕಾಗಿ ನಿರ್ಮಾಣ ಆಗಿರುವಂಥದ್ದು ಎಂದು ಊಹಿಸಬಹುದು. ಕ್ರಿಸ್ತಶಕ ಸುಮಾರು 4ರಿಂದ 6ನೇ ಶತಮಾನದಲ್ಲಿ ನಿರ್ಮಿಸಿರಬಹುದು ಎಂದು ಮುರುಗೇಶಿ ಅವರು ಅಭಿಪ್ರಾಯಪಟ್ಟಿದ್ದಾರೆ. ದೇವಾಲಯದ ಆಡಳಿತಾಧಿಕಾರಿಯಾಗಿರುವಂತಹ ಅರುಣ್ ಕುಮಾರ್ ಅವರು ಈ ಸಂಶೋಧನೆಗೆ ಅನುಮತಿಯನ್ನು ನೀಡಿದರು. ಮಣಿಪಾಲ್ ವಿಶ್ವವಿದ್ಯಾನಿಲಯದ ಸಂಶೋಧನಾ ವಿದ್ಯಾರ್ಥಿ ಶ್ರೇಯಸ್ ಕೊಳಪೆ, ಶಿರ್ವಾ MSRS ಕಾಲೇಜಿನ ಪುರಾತತ್ವ ವಿಭಾಗದ ಉಪನ್ಯಾಸಕ ಶ್ರೇಯಸ್ ಬಂಟಕಲ್ಲು, ವಿದ್ಯಾರ್ಥಿಯಾಗಿರುವಂಥ ರವೀಂದ್ರ ಕುಶ್ವಾ ಹಾಗೂ ಮಂಗಳೂರು ವಿಶ್ವವಿದ್ಯಾಲಯದ ಕಾಲೇಜಿನ ಸ್ನಾತಕೋತ್ತರ ವಿಭಾಗದ ವಿದ್ಯಾರ್ಥಿ ಕಾರ್ತಿಕ್ ಅವರು ಈ ಸಂಶೋಧನೆಗೆ ನೆರವು ಒದಗಿಸಿದರು. ಒಟ್ಟಿನಲ್ಲಿ ಕದ್ರಿ ದೇವಸ್ಥಾನದಲ್ಲಿ ಬುದ್ಧನ ಮೂರ್ತಿ ಪತ್ತೆಯಾಗಿರುವಂಥದ್ದು ಈಗ ಎಲ್ಲೆಡೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಹರಿದಾಡ್ತಾ ಇದೆ. ಪುರಾತತ್ವ ಸಂಶೋಧಕ ಪ್ರೊಫೆಸರ್ ಟಿ ಮುರುಗೇಶಿಯವರು ಈ ಬುದ್ಧನ ಮೂರ್ತಿಯನ್ನು ಪತ್ತೆ ಹಚ್ಚಿರುವಂಥದ್ದು. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದೆ ಇನ್ನೊಂದು ಹೊಸ ವಿಷಯಗಳೊಂದಿಗೆ ನಿಮ್ಮ ಜೊತೆ ಆಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.